ಆಯ್ತಾ? ವಿಷಯ ಇಷ್ಟೇ, ನಮ್ಗೆಲ್ಲ ಗೊತ್ತಿದೆ. ಬೈಕ್ ಟ್ಯಾಕ್ಸಿಗೆ ಸಂಬಂಧಪಟ್ಟಂಗೆ ನ್ಯಾಯಾಲಯದಲ್ಲಿ ಇವತ್ತು ನಮ್ಗೆ ಉಚ್ಚ ನ್ಯಾಯಾಲಯದಲ್ಲಿ ನಮ್ಮ ವಿರುದ್ಧ, ಅಂದ್ರೆ ಬೈಕ್ ಟ್ಯಾಕ್ಸಿಗಳಿಗೆ ಒಂದು ರೂಲ್ಸ್ ಅನ್ನ ಫ್ರೇಮ್ ಮಾಡಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಆದೇಶವನ್ನು ನೀಡಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಅಪೀಲ್ ಹೋಗ್ಬೇಕು ಸುಪ್ರೀಂ ಕೋರ್ಟ್ಗೆ, ಸರ್ಕಾರನೇ ಹೋಗ್ಬೇಕು. ನಮ್ಮ ಚಾಲಕರಲ್ಲಿ ಸುಪ್ರೀಂ ಕೋರ್ಟ್ಗೆ ಟಚ್ ಮಾಡುವಷ್ಟು ಶಕ್ತಿ ಇಲ್ಲ. ಮತ್ತೆ ಬೈಕ್ ಟ್ಯಾಕ್ಸಿ ಯಾವುದೇ ಕಾರಣಕ್ಕೆ ಆಗ್ಲಿ, ಅದು ವೈಟ್ ಬೋರ್ಡ್ ಆಗಿರ್ಬೋದು, ಯೆಲ್ಲೋ ಬೋರ್ಡ್ ಆಗಿರ್ಬೋದು, ಯಾವುದೇ ಕಾರಣಕ್ಕೆ ಆಗ್ಲಿ ಬೈಕ್ ಟ್ಯಾಕ್ಸಿ ಅನ್ನುವಂತ ಹೆಸರೇ ನಮ್ಮ karnataka ರಾಜ್ಯದಲ್ಲಿ ಇರಬಾರ್ದು, ಅದಕ್ಕೆ ರೂಲ್ ಫ್ರೇಮ್ ಆಗ್ಬಾರ್ದು ಅನ್ನುವಂತ ಒಂದು ಒತ್ತಾಯವನ್ನು ಮಾಡಿ ಇವತ್ತು ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಸ್ನೇಹಿತರೆ, thank you very much. ಈಗ ಏನು ಉಚ್ಚ ನ್ಯಾಯಾಲಯ ದ್ವಿಸದಸ್ಯ ಪೀಠ ಬೈಕ್ ಟ್ಯಾಕ್ಸಿಗಳಿಗೆ ಒಂದು ರೂಲ್ಸ್ ಅನ್ನ ಫ್ರೇಮ್ ಮಾಡಿ ಅಂತ ಹೇಳ್ಬಿಟ್ಟು ಆದೇಶ ಸರ್ಕಾರ. ಅದೇ ರೀತಿಯಲ್ಲಿ ಬೈಕ್ಗಳನ್ನ ನೀವು ಯಾವ ರೀತಿ ಕನ್ಸಿಡರೇಷನ್ ಮಾಡಬೇಕು ಅನ್ನುವಂಥದ್ದು ಅವ್ರೆಲ್ಲೂ ಸ್ಪೆಸಿಫೈ ಮಾಡಿ. ಮತ್ತೆ ಮೋಟಾರ್ ವೆಹಿಕಲ್ ಆಕ್ಟ್ ಪ್ರಕಾರ ಮೋಟಾರ್ ಸೈಕಲ್ ಅಂತಿದೆಯೇ ಹೊರತು ಮೋಟಾರ್ ಕ್ಯಾಬ್ ಅಂತ ಹೇಳ್ಬಿಟ್ಟು, ಸಾರಿ, ಮೋಟಾರ್ ಸೈಕಲ್ ಅನ್ನ ಕ್ಯಾಬ್ ಅಂತ ಹೇಳಿ ಕನ್ಸಿಡರ್ ಮಾಡಿ ಎಲ್ಲ ಒಂಥರ ಡೆಫಿನೇಷನ್ ಗಳನ್ನ ಉಲ್ಲೇಖ ಮಾಡುವಲ್ಲಿ ನಮ್ಮ ಸರ್ವೋಚ್ಚ ಸಾರಿ ಉಚ್ಚ ನ್ಯಾಯಾಲಯ ಎಡವಟ್ಟನ್ನ ಅದನ್ನ ಬಿಟ್ಟು ಇವತ್ತು ನಮ್ಮ ರಾಜ್ಯ ಸರ್ಕಾರ, ಇವತ್ತು ತಮ್ಗೆಲ್ಲ ಗೊತ್ತಿದೆ, ಸುರಕ್ಷತೆಯ ದೃಷ್ಟಿಯಿಂದ ಒಂದು ರಿಪೋರ್ಟ್ ಅನ್ನ ಸಲ್ಲಿಸಿತ್ತು. ಈ ರಿಪೋರ್ಟ್ ಅನ್ನು ಕೂಡ ಇವತ್ತು ಉಚ್ಚ ನ್ಯಾಯಾಲಯ ಗಣನೆಗೆ ತೆಗೆದುಕೊಂಡಿದೆ. ಅದೇ ರೀತಿಯಲ್ಲಿ ಚಾಲಕರ ಸಂಘಟನೆಗಳ ಪರ ನಾನು ಕೂಡ ಮನವಿ ಮಾಡಿದ್ದೆ. ನಮ್ಮ ಮನವಿಯನ್ನ ಲಿಖಿತ ರೂಪದಲ್ಲಿ ನಮ್ಮ ಆರ್ಗ್ಯುಮೆಂಟ್ಸ್ ಕೂಡ ನಾವು ಸಲ್ಲಿಸಿದ್ವಿ, ಅದನ್ನು ಕೂಡ ಗಣನೆಗೆ ತೆಗೆದುಕೊಂಡಿದ್ದೀವಿ.
ಎಲ್ಲ ಒಂದ್ ಒಂದ್ ರೀತಿಯಲ್ಲಿ ಮೋಟಾರ್ ವೆಹಿಕಲ್ ಆಕ್ಟ್ ಅಲ್ಲಿ ಇರ್ತಕ್ಕಂಥ ಕೆಲವೊಂದು ಅಂಶಗಳನ್ನು ಕೂಡ ಈವನ್ ಸುಪ್ರೀಂ ಕೋರ್ಟ್ ಗಣನೆಗೆ ತೆಗೆದುಕೊಂಡಿರ್ತಕ್ಕಂಥ ಕೆಲವೊಂದು ಅಂಶಗಳನ್ನು ಕೂಡ ಈ ಒಂದು ಜಡ್ಜ್ಮೆಂಟ್ ಅಲ್ಲಿ ಗಣನೆಗೆ ತೆಗೆದುಕೊಳ್ಳದೆ ಇರತಕ್ಕಂಥದ್ದು ಜಡ್ಜ್ಮೆಂಟ್ ಅಲ್ಲಿ ಎದ್ದು ಕಾಣ್ತಾ ಇದೆ. ಪ್ರೈಮಾ ಫೇಸೆ ಇದನ್ನ ಅಪೀಲಿಗೆ ಹೋಗಬಾರದಾದಂತ ಒಂದು ಪ್ರಕರಣ ಆಗಿದೆ. ಮತ್ತೆ ಸಾರ್ವಜನಿಕ ಹಿತದೃಷ್ಟಿಯನ್ನ, ಸಾರ್ವಜನಿಕ ಒಂದು ಹಿತವನ್ನ, ಅವರ ಸುರಕ್ಷತೆಯನ್ನ ಕಾಪಾಡಬೇಕಾಗಿದ್ದು ಸರ್ಕಾರದ ಕೆಲಸ. ಆ ಕಾರಣದಿಂದ ಸಾರ್ವಜನಿಕ ಸುರಕ್ಷತೆ ಇವತ್ತು ಬೈಕ್ ಟ್ಯಾಕ್ಸಿಗಳಿಂದ ಅಪಾಯದಲ್ಲಿದೆ. ತಮ್ಗೆಲ್ಲ ಗೊತ್ತಿದೆ, ಮೊನ್ನೆ ಜಸ್ಟ್ ರೀಸೆಂಟ್ ಆಗಿ ಇಪ್ಪತ್ತ ನಾಲ್ಕನೇ ತಾರೀಕು ಒಂದು ನಿಮ್ಹಾನ್ಸ್ ಒಂದು ರಿಪೋರ್ಟ್ ಅನ್ನ ಕೊಟ್ಟಿದೆ. ಆ ರಿಪೋರ್ಟ್ ಅಲ್ಲಿ ಎಪ್ಪತ್ತು ಪರ್ಸೆಂಟ್ ಬೈಕ್ ಅಲ್ಲಿ ಆಕ್ಸಿಡೆಂಟ್ ಆದಂತವರು ಬದುಕಿಲ್ಲ, ಎಪ್ಪತ್ತು ಪರ್ಸೆಂಟ್ ಸಾವುಗಳಪ್ಪಿದ್ದಾರೆ. ಸೊ ಅತಿ ಹೆಚ್ಚು ಅಪಘಾತಗಳಾಗ್ತಾ ಇರ್ತಕ್ಕಂಥದ್ದು ಕೂಡ seventy five to eighty five percent ಅಂತೇಳಿ ಪೊಲೀಸ್ ಅವರ ವೆಬ್ಸೈಟ್ ಹೇಳುತ್ತೆ. ಇವತ್ತು ಎಪ್ಪತ್ತೈದರಿಂದ ಎಂಬತ್ತೈದು ಪರ್ಸೆಂಟ್ ಅಪಘಾತಗಳು ಟೂ ವೀಲರ್ ಬೈಕ್ ಟ್ಯಾಕ್ಸಿ ಬೈಕ್ಗಳಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ಒಂದು ರೀತಿಯಲ್ಲಿ ಇವತ್ತು ಯಾರೋ ಒಬ್ಬ ವ್ಯಕ್ತಿ ತನ್ನಗೋಸ್ಕರ ತಾನು ಬೈಕ್ ಅನ್ನ ಉಪಯೋಗಿಸ್ಕೊಂಡ್ರೆ ಅವನು ಏನಾದ್ರೂ ಘಟನೆಯಲ್ಲಿ ಸತ್ತೋದ್ರೆ ಅವನು ವೈಯಕ್ತಿಕ ಆಗತ್ತೆ. ಆದ್ರೆ ಒಂದು ವೆಹಿಕಲ್ ಅನ್ನ, ಟೂ ವೀಲರ್ ಅನ್ನ ಬೇರೆ ಪ್ರಯಾಣಿಕರನ್ನ ಕರ್ಕೊಂಡು ಹೋದ್ರೆ ಅದು ಸರ್ಕಾರದ ಕರ್ತವ್ಯ ಆಗತ್ತೆ. ಯಾಕೆ ಅದು ಪ್ರಯಾಣಿಕ ಕಮರ್ಷಿಯಲ್ ಆಗಿ ಯೂಸ್ ಮಾಡ್ತಾ ಇದ್ದಾನೆ. ಪ್ರಯಾಣ ಪ್ರಯಾಣಿಕರನ್ನ, ಈ ರಾಜ್ಯದ ಪ್ರಜೆಗಳನ್ನ ಕಾಪಾಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಕೆಲಸ. ಆದ್ರಿಂದ ಸರ್ಕಾರದ ಒಂದು ಮನ್ ಇವತ್ತು ನಾವು ಸರ್ಕಾರಕ್ಕೆ ಏನು ಮನವಿಯನ್ನು ಸಲ್ಲಿಸಿದೀವಿ, ದಯವಿಟ್ಟು ಇದನ್ನ ಪ್ರಿಫರ್ ಮಾಡಿ, ಅಪೀಲ್ ಪ್ರಿಫರ್ ಮಾಡಿ, ಎಸ್ ಎಲ್ ಪಿ ಪ್ರಿಫರ್ ಮಾಡಿ ಸುಪ್ರೀಂ ಕೋರ್ಟ್. ಇಮಿಡಿಯೇಟ್ ಆಗಿ ನಮ್ಮ ಏನು ಉಚ್ಚ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ಒಂದು ಆದೇಶಕ್ಕೆ ಒಂದು ತಡೆಯಾಜ್ಞೆಯನ್ನು ತನ್ನಿ. ಅದೇ ರೀತಿಯಲ್ಲಿ ಮುಂದಿನ ಪ್ರಯಾಣಿಕ ಪ್ರಯಾಣಿಕರ ಜೀವ ಭದ್ರತೆಗೋಸ್ಕರ ಯಾವ ರೀತಿಯಾದಂತ ರೂಲ್ಸ್ ಅನ್ನು ನೀವು ಫ್ರೇಮ್ ಮಾಡಬೇಕು ಅದನ್ನ ನೀವು ನೋಡ್ಕೊಂಡು ಮಾಡಿ. ಅದು ಬಿಟ್ಟು ಬೈಕ್ ಟ್ಯಾಕ್ಸಿಗೆ ಎಲ್ಲೋ ಬೋರ್ಡ್ ಅಲ್ಲಿ ಕೊಡ್ತೀವಿ ಅಂತಲೋ, ಇಲ್ಲ ವೈಟ್ ಬೋರ್ಡ್ ಕೊಡ್ತೀವಿ ಅಂತಲೋ, ಇಲ್ಲ ಎಲ್ಲೋ ಬೋರ್ಡ್ ಮಾಡಿದ ಕೂಡಲೇ ಅವ್ರು ಕಮರ್ಷಿಯಲ್ ಆಗ್ಬಿಡ್ತಾರೋ ಅಂತಲೋ ಅದು ಅಸಾಧ್ಯ. ಯಾಕೆಂದ್ರೆ ಮೋಟಾರ್ ವೆಹಿಕಲ್ ಆಕ್ಟ್ ಪ್ರಕಾರ ಎರಡು ರೀತಿಯಾದಂತಹ ಕೆಟಗರಿಗಳಿದೆ. ಇದು ಕೂಡ ಗಣನೆಗೆ ಸರ್ಕಾರ ಇದು ನಮ್ಮ ಉಚ್ಚ ನ್ಯಾಯಾಲಯ ತಗೊಂಡಿಲ್ಲ. ಯಾಕೆಂದ್ರೆ ಸರ್, ಮೋಟಾರ್ ವೆಹಿಕಲ್ ಆಕ್ಟ್ ಅಲ್ಲಿ ಎಂ ಕೆಟಗರಿ ಮತ್ತು ಎಲ್ ಕೆಟಗರಿ ಅಂತ ಇದೆ. ಎಂ ಕೆಟಗರಿ ಅಂತಂದ ಕೂಡಲೇ ವೆಹಿಕಲ್ ಗಳನ್ನ ಕಮರ್ಷಿಯಲ್ ಪರ್ಪಸ್ ಯೂಸ್ ಮಾಡುವಂತದ್ದು, ಎಲ್ ಕೆಟಗರಿ ಅಂದ ಕೂಡಲೇ ಓನ್ ಪರ್ಪಸ್ ಯೂಸ್ ಮಾಡುವಂತದ್ದು. ಈ ಎಂ ಕೆಟಗರಿಯಲ್ಲಿ ಟೂ ವೀಲರ್ ಇಲ್ಲ. ಮತ್ತೆ ಎಂ ಕೆಟಗರಿ ಅಂತ ಬಂದ ಕೂಡಲೇ ವಾಹನಗಳು ರೋಲಿಂಗ್ ಟೆಸ್ಟ್ ಆಗ್ಬೇಕು.
ಸರ್, ಈಗ ಸೆಂಟ್ರಲ್ ಗೌರ್ಮೆಂಟ್ ಆರ್ಡರ್ ಮಾಡಿದೆ, ಬೈಕ್ ಟ್ಯಾಕ್ಸಿ ಗ್ರೀನ್ ಅಂದ್ರೆ ಎಲೆಕ್ಟ್ರಿಕ್ ವೆಹಿಕಲ್ ಇದ್ರೆ ನೀವು ಬೈಕ್ ಟ್ಯಾಕ್ಸಿಯಾಗಿ ಕೊಡಿ, ಬಲ್ಕ್ ಅಲ್ಲಿ ಯಾರು ರಿಜಿಸ್ಟರ್ ಮಾಡ್ತಾರೆ ಅವಕಾಶ ಕೊಡಿ ಅಂತ ಹೇಳಿದೆ.
ಸರ್,
ಸೊ ಅದ್ರ ಬೇಸದ ಮೇಲೆ ಹೈಕೋರ್ಟ್ ತೀರ್ಪು ಕೊಟ್ಟಿರೋದು. ಸೊ ಅದಕ್ಕೆ ಮಾರ್ಗಸೂಚಿ ಯಾವ ರೀತಿ ಇರಬೇಕು ಅಂತ ಹೇಳಿ ಆ, ಒಂದು ರೂಲ್ಸ್ ಅನ್ನ ಫಾರ್ಮೇಶನ್ ಮಾಡೋದು ಆರ್ ಟಿ ಒ ಡಿಪಾರ್ಟ್ಮೆಂಟ್. So ನೀವು ಅದನ್ನ ಆ, ಮ- ಆ, ಆ ತರದ್ದು ನೀವು ಸಜೆಷನ್ಸ್ ಕೊಡೋ ಬದಲು ನೀವು ಸುಪ್ರೀಂ ಕೋರ್ಟಿಗೆ ಹೋಗಿ ಅಂತ ಹೇಳಿ- ಹೇಳ್ತಾ ಇರೋದು ಎಷ್ಟು ಸರಿ?
ಒಂದ್ ಮಾತು ಹೇಳಿ, ಸೆಂಟ್ರಲ್ ಗೌರ್ಮೆಂಟ್ ಯಾವುದೇ ಕಾನೂನು ಮಾಡಿ ಮದರ್ ಆಕ್ಟ್ ಅಲ್ಲಿ motor vehicle Central Motor Vehicle Act ಅಲ್ಲಿ, ಸೆಂಟ್ರಲ್ ಮೋಟಾರ್ ವೆಹಿಕಲ್ ರೂಲ್ಸ್ ಅಲ್ಲಿ ಮಾಡಿರ್ತಕ್ಕಂಥದ್ದು ಆಯಾ ಜಿಯಾಗ್ರಫಿಗೆ ತಕ್ಕಂತೆ. ಇವಾಗ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂಗೆ, ನಮ್ಮ ರಾಜ್ಯದ ಜಿಯಾಗ್ರಫಿಗೆ ಸಂಬಂಧಪಟ್ಟಂಗೆ ಅದು ಒಳಿತಾಗತ್ತಾ ಕೆಡಕಾಗತ್ತಾ ಅನ್ನುವಂಥದ್ದು ಮೂಲಭೂತವಾಗಿ ಅಮೆಂಡ್ ಮಾಡುವಂತ ಎಲ್ಲ ಕಾನೂನು ಸೆಕ್ಷನ್ ಸಿಕ್ಸ್ಟಿ ಫೈವ್ ಅಡಿಯಲ್ಲಿ ನಮ್ಮ ಹತ್ರ ನಮ್ಮ ರಾಜ್ಯ ಸರ್ಕಾರ. ಈ ರೀತಿ ಇರುವಾಗ ರಾಜ್ಯ ಸರ್ಕಾರ ನಮಗೆ ಇದು ಬೈಕ್ ಟ್ಯಾಕ್ಸಿ ನಮಗೆ ಸುರಕ್ಷಿತ ಅಲ್ಲ ಅಂತೇಳಿ ಗಣನೆಗೆ ತಗೊಂಡ್ರೆ ಸ್ಟೇಟ್ ಅಮೆಂಡ್ಮೆಂಟ್ ಮಾಡಿಕೊಂಡು ಅದನ್ನ ಕಿತ್ತೊಗೆಯುವಂತ ಕೆಲಸ ಮಾಡಿ. ಈಗ ತಮ್ಗೆ ಹೇಳ್ತೀನಿ, ಬೈಕ್ ಟ್ಯಾಕ್ಸಿ ಈ ಬೈಕ್ ಟ್ಯಾಕ್ಸಿಗಳು ಸರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಾವು ಕೂಡ ಸುದ್ದಿ ಮಾಡಿದ್ವಿ, ದೊಡ್ಡ ಮಟ್ಟದಲ್ಲೇ ಮಾಡಿದ್ವಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತ ಒಂದರಲ್ಲಿ ಶ್ರೀರಾಮುಲು ಅವರು ಕೊಟ್ಟೋಗ್ಬಿಟ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಾಪಸ್ ತಗೊಂತು ನಮ್ಮ ರಾಜ್ಯ ಸರ್ಕಾರ, ಆ ಬೈಕ್ ಟ್ಯಾಕ್ಸಿ ಈ ಬೈಕ್ ಟ್ಯಾಕ್ಸಿ ನಾವು ಕೊಡಲ್ಲ ಅಂತ. ಅಂದ್ರೆ ಕಾನೂನು ಆಯಾ ಜಿಯೋಗ್ರಫಿಗೆ ತಕ್ಕಂತೆ. ಇವಾಗ ನೋಡಿ ಸರ್, ಮಿಜೋರಾಂ ಅಲ್ಲಿ ಎಲ್ಲರೂ ಹೇಳ್ತಾ ಇರ್ತಕ್ಕಂಥದ್ದು ಟೂ ವೀಲರ್ ಮಿಜೋರಾಂ ಅಲ್ಲಿ ಇದೆ, ಗೋವಾದಲ್ಲಿದೆ. ಅಲ್ಲಿನ ಜಿಯೋಗ್ರಫಿ ಏನಿದೆ ಸರ್, ಸಣ್ಣ ಸಣ್ಣದಾದಂತ ರೋಡ್ಗಳಿದೆ. ಅಲ್ಲಿ ನಿಮ್ಗೆ ಏನಾಗುತ್ತೆ, ಆಟೋ ರಿಕ್ಷಾಗಳು ಹತ್ತಲ್ಲ, ಮೂರ್ ವೀಲರ್ಗಳು ಹತ್ತಲ್ಲ. ಅವಾಗ ಏನಾಗುತ್ತೆ, ಟೂ ವೀಲರ್ಗೆ ಕೊಡ್ತಾರೆ ಪರ್ಮಿಷನ್, ಟೂ ವೀಲರ್ ಅಲ್ಲಿ ಹೋಗಿ ಬರ್ತಾರೆ. ಗೋವಾ ಏನಾಗಿದೆ ಅಂದ್ರೆ ಸರ್, ಸಿಂಗಲ್ ಟೂರಿಸ್ಟ್ ಜಾಸ್ತಿ ಹೋಗ್ತಾರೆ, ಟೂರಿಸ್ಟ್ ಪರ್ಪಸ್ಗೋಸ್ಕರ ಬೈಕ್ ಕೊಟ್ಟಿದ್ದಾರೆ. ಅಲ್ಲಿ ನೀವು ಗೋವಾಗೆ ಮತ್ತು ಎಲ್ಲೋ ಒಂದು ಸಣ್ಣ ರಾಜ್ಯ, ನಮ್ಮ ಬೆಂಗಳೂರಲ್ಲಿ ಅರ್ಧ ಭಾಗದಷ್ಟು ಇಲ್ಲದೆ ಇರ್ತಕ್ಕಂಥ ಒಂದು ರಾಜ್ಯಕ್ಕೆ ಕಂಪೇರ್ ಮಾಡಿಕೊಂಡು ನೀವು ಕೊಡಬೇಕು ಬೈಕ್ ಟ್ಯಾಕ್ಸಿಗಳನ್ನ ಅಂತಂದ್ರೆ ದೊಡ್ಡ ಮಟ್ಟದಲ್ಲಿ ಇದೊಂದು ರೀತಿಯಲ್ಲಿ ನಮ್ಮ ರಾಜ್ಯದ ಪ್ರಜೆಗಳಿಗೆ ನಿಜವಾಗ್ಲೂ ಅಸುರಕ್ಷತೆ ಆಗುತ್ತೆ, ಮತ್ತೆ ಸಾಮಾಜಿಕವಾಗಿ ಕೂಡ ಇದು ಇಂಪ್ಯಾಕ್ಟ್ ಆಗುತ್ತೆ. ಯಾಕೆಂದ್ರೆ ಒಬ್ಬ ನಾವು ಸಾರ್ವಜನಿಕವಾಗಿರುವಾಗ ಮತ್ತು ಸಮಾಜದ ಹಿತದೃಷ್ಟಿಯನ್ನು ಇಟ್ಕೊಂಡು ನಾವು ಮಾತಾಡಬೇಕಾದಾಗ ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡಬೇಕಾದ ನಮ್ಮ ಕರ್ತವ್ಯ ಆಗುತ್ತೆ. ಒಬ್ಬ ವಕೀಲನಾಗಿ ಕೂಡ, ಅಧ್ಯಕ್ಷನಾಗಿ ಅಲ್ಲ ಸರ್, ಇವತ್ತು ಹೈಯೆಸ್ಟ್
ಸರ್, ಈ ಎಲ್ಲ ವಿಚಾರಗಳನ್ನ ಹೈಕೋರ್ಟ್
ಗಣನೆಗೆ ತೆಗೆದುಕೊಂಡಿಲ್ಲ.
ಅಲ್ಲಲ್ಲ, ನೀವು ವಾದ ಮಂಡಿಸಿದ್ರೆ
ಖಂಡಿತ ನಾವೆಲ್ಲ ಒಂದು ವಾದ ಮಂಡಿಸಿದೀವಿ, ಎಷ್ಟು ಆಕ್ಸಿಡೆಂಟ್ಸ್ ಆಗಿದೆ, ಯಾವ ರೀತಿಯಲ್ಲಿ ಸಮಾಜದ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ, ಬೈಕ್ ಟ್ಯಾಕ್ಸಿ ನಮ್ಮ ಕಸ್ಟಮ್ಸ್ಗೆ ಅಂದ್ರೆ ಇಲ್ಲಿ ನಮ್ಮ ದಕ್ಷಿಣ ಭಾರತದ ಇದಕ್ಕೆ ಕಸ್ಟಮ್ಸ್ ಯಾವ ತರ ತೊಂದರೆ ಆಗುತ್ತೆ, ಮತ್ತೆ ರಿಸರ್ಚ್ಗಳಿದೆ. ಇನ್ನೊಂದು ಬಹಳ ಪ್ರಮುಖವಾದಂತ ಅಂಶ ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂದ್ರೆ ರಿಸರ್ಚ್ ಮಾಡಿದ್ದಾರೆ ಫಾರಿನ್ ಕಂಟ್ರೀಸ್ ಅಲ್ಲಿ ಬೈಕ್ ಟ್ಯಾಕ್ಸಿನ ಕಿತ್ತೆಗೆದಿದ್ದಾರೆ. ಯಾಕೆ ಅಂತಂದ್ರೆ ಹೆಲ್ಮೆಟ್ಸ್ ಏನ್ ಯೂಸ್ ಮಾಡ್ತಾರೆ, ಈ ಹೆಲ್ಮೆಟ್ಸ್ ಇಂದ ಕ್ಯಾನ್ಸರ್ ಬರುತ್ತೆ ಅಂತ ರಿಸರ್ಚ್ ಹೇಳ್ತಾ ಇದೆ. ಯಾವ ರೀತಿಯಲ್ಲಿ ತಾವು ಕೇಳ್ಬೋದು, ಇವತ್ತು ಒಂದು ಹೆಲ್ಮೆಟ್ ಅನ್ನ ಒಬ್ರು ಉಪಯೋಗಿಸಿದ್ದನ್ನೇ ಕಂಟಿನ್ಯೂಸ್ ಆಗಿ ಉಪಯೋಗಿಸಿದ್ರೆ ಪ್ರಪ್ರಥಮವಾಗಿ ಡ್ಯಾಂಡ್ರಫ್ ಬರುತ್ತೆ. ಸೆಕೆಂಡ್, ಆ ಡ್ಯಾಂಡ್ರಫ್ ಹೋಗ್ಬಿಟ್ಟು ಹೆಲ್ತ್ ಇದ್ರ ಸಾರಿ ಸ್ಕಿನ್ ಅಲರ್ಜಿ ಆಗಿ ಕಂಟಿನ್ಯೂ ಆಗುತ್ತೆ, ಇದಾಗುತ್ತೆ. ಆಮೇಲೆ ಸ್ಕಿನ್ ಅಲರ್ಜಿ ಹೋಗ್ಬಿಟ್ಟು ಅಲರ್ಜಿ ಹೋಗ್ಬಿಟ್ಟು ಅದು ಕ್ಯಾನ್ಸರ್ ಆಗುತ್ತೆ ಅಂತ ಹೇಳ್ಬಿಟ್ಟು ರಿಸರ್ಚ್ಗಳು ಸಬ್ಮಿಟ್ ಮಾಡಿದೆ ಸರ್. ಇಂಥ ರಿಸರ್ಚ್ಗಳನ್ನ ಕೂಡ ನಾವು ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡಿದ್ವಿ. ಇವತ್ತು ಶೇರ್ಡ್ ಎಲಿಮೆಂಟ್ಸ್ ಅಲ್ಲಿ ಕೊಟ್ಟುಬಿಟ್ಟು ನಾಳೆ ದಿವಸ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥವ್ರಿಗೆಲ್ಲ, ಇವರೆಲ್ಲ ಉತ್ತರ ಭಾರತದಿಂದ ದಕ್ಷಿಣ ಭಾರತದಿಂದ ಬಂದಿರತಕ್ಕಂಥವ್ರಿಗೆಲ್ಲ ಕಾಯಿಲೆಗಳನ್ನ ಹಬ್ಬ ಹಬ್ಬಿಸ್ಬಿಟ್ಟು ಹೋಗ್ಬಿಟ್ರೆ, ಈ ಒಂದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಎಪಿಡೆಮಿಕ್ಸ್ ಆಕ್ಟ್ ಪ್ರಕಾರ ಇದು ಕೂಡ ತೊಂದರೆ ಆಗುತ್ತೆ. ಅದು ಕೂಡ ಅದ್ರ ವಿರುದ್ಧವಾಗಿ ಕೂಡ ಇದೆ. ಸರ್ಕಾರ ಎಪಿಡೆಮಿಕ್ಸ್ ಆಕ್ಟ್ ಅನ್ನು ಕೂಡ ಕನ್ಸಿಡರೇಷನ್ ತಗೊಂಡು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಪ್ರಜೆಗಳನ್ನ ಕಾಪಾಡಲಿಕ್ಕೆ ಏನೇನು ಇದನ್ನ ತಗೊಳ್ಕೋಬೇಕು. ಅದನ್ನೆಲ್ಲ ಮಾರ್ಗಗಳನ್ನು ಉಪಯೋಗಿಸ್ಕೊಂಡು ಫಸ್ಟ್ ಪ್ರಪ್ರಥಮವಾಗಿ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗ್ಬೇಕು ಅಂತ ಹೇಳಿ ಮನವಿ ಮಾಡ್ತೀವಿ.
ಸೊ ನಿಮಗೆ ವಿಶ್ವಾಸ ಇದೆ ಸರ್, ಆರ್ ಟಿ ಡಿಪಾರ್ಟ್ಮೆಂಟ್ ಇಂದ ಸುಪ್ರೀಂ ಕೋರ್ಟ್ಗೆ ಹೋಗಿ ಆ, ಮನವಿ ಸಲ್ಲಿಸುತ್ತೆ ಅನ್ನುವಂಥದ್ದು ಏನಾದ್ರು ವಿಶ್ವಾಸ ಇದೆಯಾ?
ಹೋಗ್ತಾರೆ ಅಂತ ಖಂಡಿತ ವಿಶ್ವಾಸ ಇದೆ. ಯಾಕೆಂದ್ರೆ ಫೋನಲ್ಲಿ ಮಾನ್ಯ ಮಂತ್ರಿಗಳು ಹೇಳಿದ್ದಾರೆ, ನಾವು ಎಲ್ಲ ಇದನ್ನ ತೆಗೆದುಕೊಂತ ಇದೀವಿ, ಇದನ್ನ ಅಡ್ವೊಕೇಟ್ ಜನರಲ್ ಇಂದ ಎಲ್ಲ ನಾವು ಲೀಗಲ್ ಒಪಿನಿಯನ್ ತಗೊಂತಾ ಇದೀವಿ. ಲೀಗಲ್ ಒಪಿನಿಯನ್ ವಿತ್ ರೈಟಿಂಗ್ ಅಲ್ಲಿ ನನಗೆ ಬಂದ ಕೂಡಲೇ ಇದನ್ನ ನಾನು ಕಳಿಸ್ತೀನಿ. ಸರ್, ಲೀಗಲ್ ಒಪಿನಿಯನ್ ನ ತಗೊಳ್ಳೋದು ಬಿಡೋದು ಎರಡನೇ ಇದು ಪ್ರಕರಣ. ಬಟ್ ಆದ್ರೆ ಮಾನ್ಯ ಮಂತ್ರಿಗಳು ನಮಗೊಂದು ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ, ಬೈಕ್ ಟ್ಯಾಕ್ಸಿ ಇಲ್ಲಿಗಲ್ ಇಲ್ಲಿಗಲ್ ಆಗಿರ್ತಕ್ಕಂಥದ್ದನ್ನ ರಾಜ್ಯದಲ್ಲಿ ನಾನು ಯಾವುದೇ ಕಾರಣಕ್ಕೆ ಆಗ್ಲಿ ಓಡಿಸೋದಕ್ಕೆ ಬಿಡೋದು. ನಾವು ಅದನ್ನೇ ಹೇಳ್ತೇವೆ, ದಯವಿಟ್ಟು ನಿಲ್ಲಿಸಿ. ಮತ್ತೆ ಅದೇ ರೀತಿಯಲ್ಲಿ ಇವತ್ತು ಇಲ್ಲಿಗಲ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಹೇಳೋದಲ್ಲ, ಬೈಕ್ ಟ್ಯಾಕ್ಸಿಗೆ ಪ್ರಾವಿಷನ್ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇರೋದಲ್ಲ, ಇಲ್ಲ ಸಾರಿಗೆ ಇಲಾಖೆ ಹೇಳ್ತಾ ಇಲ್ಲ, ಇಲ್ಲ ಸರ್ಕಾರ ಹೇಳ್ತಾ ಇಲ್ಲ, ನ್ಯಾಯಾಲಯದ ಉಚ್ಚ ನ್ಯಾಯಾಲಯದ ಆದೇಶದಲ್ಲಿದೆ. ಇದಕ್ಕೆ ಯಾವುದೇ ರೀತಿಯಾದಂತಹ ಪ್ರಾವಿಷನ್ ಇಲ್ಲ. ಪ್ರಾವಿಷನ್ ಅನ್ನ ಮಾಡಿ ಅಂತ ಹೇಳಿದ್ರೆ, ರೂಲ್ಸ್ ಮಾಡಿ ಅಂದ್ರೆ ಅರ್ಥ ಏನು? ರೂಲ್ಸ್ ಇಲ್ಲ ಅಂತ. ಇವಾಗ ರೂಲ್ಸ್ ಇಲ್ದಿರಾ ಇವತ್ತು ಅಗ್ರಿಗೇಟರ್ ಕಂಪನಿಗಳು, ಆಪ್ ಆಧಾರಿತ ಕಂಪನಿಗಳು ಯಾವ ರೀತಿಯಲ್ಲಿ ಓಡಿಸ್ತಾ ಇದೆ ಬೆಂಗಳೂರು ನಗರದಲ್ಲಿ? ಮೊದಲು ಅದನ್ನ ನಿಲ್ಲಿಸಬೇಕು. ಇಮಿಡಿಯೇಟ್ ಆಗಿ ರೂಲ್ಸ್ ಫ್ರೇಮ್ ಆಗೋದು ಬಿಡೋದು ಸುಪ್ರೀಂ ಕೋರ್ಟ್ ಕೊಟ್ಟ ನಿಂತ ನಿರ್ಣಯದ ಮೇಲೆ ಡಿಪೆಂಡ್ ಆಗುತ್ತೆ. ಸರ್ಕಾರ ರೂಲ್ಸ್ ಫ್ರೇಮ್ ಆದ್ಮೇಲೆ ಆಗುತ್ತೆ. ಅಲ್ಲಿಯವರೆಗೆ ಕೂಡ ಇವ್ರು ಏನ್ ಓಡಿಸ್ತಾರೆ ಅದು ಇಲ್ಲಿಗಲ್.
ಸರ್, ಈಗ ರೂಲ್ಸ್ ಫಾರ್ಮೇಶನ್ ಆಗಿಲ್ಲ, ಆಲ್ರೆಡಿ ಓಡ್ತಾ ಇದೆ.
ಖಂಡಿತ ಅದನ್ನ ನಿಲ್ಲಿಸ್ಬೇಕು ಸರ್. ನಮ್ಮ ಒತ್ತಾಯ ಅದರಲ್ಲೂ ಅದನ್ನು ಕೂಡ ನಾವು ಮನವಿ ಮಾಡಿದ್ದೀವಿ. ಈಗ ಓಡಿಸ್ತಾ ಇರ್ತಕ್ಕಂಥ ವಾಹನಗಳ ಮೇಲೆ ಇಮಿಡಿಯೇಟ್ ಆಗಿ ತಗೋಬೇಕು ಅಂತ ಮಾನ್ಯ ಮಂತ್ರಿಗಳು ಹೇಳಿದ್ರು. ಲೀಗಲ್ ಒಪಿನಿಯನ್ ಬಂದಿದ್ ಕೂಡಲೇ ನಾನು ನಿಮ್ಗೆ ಇದ್ ಮಾಡ್ತೀನಿ ಅಂತ. ಮತ್ತೆ ಇವತ್ತು ವಿಧಾನಸೌಧದಲ್ಲಿದ್ದಾರೆ, ಭೇಟಿ ಕೂಡ ಆಗ್ತಾ ಇದ್ರು. ಒಂದೂವರೆಗೆ ಊಟದ ಟೈಮ್ನಲ್ಲಿ ಒಂದೂವರೆಯಿಂದ ಎರಡೂವರೆ ಒಳಗೆ ಬರ್ಲಿಕ್ಕೆ ಹೇಳಿದ್ದಾರೆ. ಅಲ್ಲೂ ಕೂಡ ಭೇಟಿ ಆಗ್ತೀವಿ, ಅವ್ರಿಗೂ ಒಂದು ಮನವಿಯನ್ನ ಕೊಡ್ತೀವಿ. ಹೌಸ್ ಸದನದಲ್ಲಿ ನಮ್ಮ ಇಷ್ಟು ಚಾಲಕರ ಒಂದು ನಾವು ಇಪ್ಪತ್ತೆರಡು ಸಂಘಟನೆಗಳಿದ್ವಿ. ಇಪ್ಪತ್ತೆರಡು ಸಂಘಟನೆಗಳಲ್ಲಿ ಸರ್ ಅಧ್ಯಕ್ಷರು ಜನರಲ್ ಸೆಕ್ರೆಟರಿ ಅಂತ ಗಣನೆಗೆ ತೆಗೆದುಕೊಂಡ್ರೆ ಕೂಡ ನಾವು ಸುಮಾರು ಒಂದು ನಲವತ್ತೈದು ಜನ ಆಗ್ಬಿಡ್ತೀವಿ. ಅದರಿಂದ ಎಲ್ರಿಗೂ ಅಲ್ಲಿ ಅವಕಾಶ ಇಲ್ಲ ಬರೋದಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ನಾವು ಕಮಿಷನರ್ ಮನವಿಯನ್ನು ಕೊಟ್ಟು ಇವತ್ತು ಮಂತ್ರಿಗಳಿಗೆ ಸಪರೇಟ್ ಆದಂತ ಒಂದು ಮನವಿ ಮಾಡಿದ್ವಿ. ಅದನ್ನು ಸಲ್ಲಿಸ್ತೀವಿ.
ಅಂದ್ರೆ ಸಿಟಿ ಒಳಗಡೆ ಪ್ರೈವೇಟ್ ಬಸ್ಗಳು ಸಮರ್ಪಕವಾಗಿ ಓಡಾಡ್ತಾ ಇಲ್ಲ. ಸೊ ನಿಮ್ ಕೈಲಿ ಬಸ್ ಪೂರೈಕೆ ಮಾಡಕ್ ಸಾಧ್ಯ ಆಗೋದಿಲ್ಲ.
ಮೇಂಟೈನ್ ಮಾಡೋದಕ್ಕೆ ಆಗ್ತಾ ಇಲ್ಲ.
ಸೊ ಹಂಗಾಗಿ ಸಿಟಿ ಒಳಗಡೆ ಪ್ರೈವೇಟ್ ಬಸ್ಗಳಿಗೆ ಅವಕಾಶ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಸಿಎಂಗೆ ಮತ್ತೆ ಡಿ ಸಿ ಗೆ ಒಂದು ಮನವಿ ಮಾಡಿದ್ದಾರೆ, ಒಂದು ಸಲಹೆ ಕೊಟ್ಟಿದ್ದಾರೆ. ನಿಮ್ಮ ಒಪಿನಿಯನ್ ಏನು ಸರ್?
ಬಟ್ ನಿನ್ನೆ ಅದು ಸ್ವಲ್ಪ ಎಕ್ಸಲ್ಲಿ ಒಂದ್ ರೀತಿಯಾದಂತಹ ಟಾಂಗ್ ರೀತಿ ಆಗಿರುವಂತದ್ದು, ಇವರು ಓಪನ್ ಆಗಿ ಅವ್ರನ್ನ ಚರ್ಚೆಗೆ ಆಹ್ವಾನ ಮಾಡುವಂತದ್ದು ಎಲ್ಲ ಕೂಡ ಆಗಿದೆ. ಸೊ ತಮ್ಮ ನಿಲುವೇನು ಅಂತ?
ಸೊ ನಿಮ್ಮ ಒಪಿನಿಯನ್ ಏನು ಸರ್?
ಸರ್, ಭಾರತ ದೇಶದ ಎಂಟೈರ್ ಭಾರತ ದೇಶದಲ್ಲಿ ತಾವು ಏನಾದರೂ ವಾಹನಗಳಿಗೆ ಸಂಬಂಧಪಟ್ಟ ಅದು ಒಳ್ಳೆ ರೀತಿಯಲ್ಲಿ ಮೇಂಟೈನ್ ಮಾಡೋದಾದ್ರೆ ಖಾಸಗಿ ಬಸ್ ಇಡೀ ದೇಶದಲ್ಲಿ ಎಲ್ಲೋ ಹೋದ್ರು. ಮತ್ತೆ ಇವತ್ತು ಪ್ಯಾಸೆಂಜರ್ ಸೆಗ್ಮೆಂಟ್ ಅಲ್ಲಿ highest more than eight lakhs vehicles ಅಂದ್ರೆ ನಾನು ಹೇಳ್ತಾ ಇರ್ತಕ್ಕಂಥದ್ದು ಬಸ್ಗಳಿಗೆ ಸಂಬಂಧ, ಮಿನಿ ಬಸ್ಸು, ಮ್ಯಾಕ್ಸಿ ಕ್ಯಾಬು, ಇವೆಲ್ಲ ನಾರ್ತಲ್ಲೆಲ್ಲ ಹೋದ್ರೆ mini bus eight and half lakhs ನಾವು ಖಾಸಗಿಯವರು ಇಡೀ ದೇಶದ ಎಲ್ಲಾ ಸಾರಿಗೆಯನ್ನು ತಗೊಂಡ್ಬಿಟ್ರೆ ಲೆಕ್ಕಕ್ಕೆ ಒಂದು ಕಾಲು ಲಕ್ಷ ಕೂಡ ಇಲ್ಲ ಏನು ರಾಜ್ಯ ಸರ್ಕಾರಗಳಿಗೆ. ಸೊ ನಾವು ಹೈಯೆಸ್ಟ್ ಇದೀವಿ. ನಾವು ಆದ್ರೆ ಹೈಯೆಸ್ಟ್ ಇದೀವಿ ಅಂದ್ರೆ ಅರ್ಥ ನಾವು ಅಷ್ಟು ಒಳ್ಳೆ ಸೇವೆಯನ್ನ ಕೊಡ್ತಾ ಇದೀವಿ. ಖಾಸಗಿಗೆ ಯಾಕೆ ಉತ್ತೇಜನ ಕೊಡಬೇಕು ಅಂತಂದ್ರೆ ಸರ್, ಖಾಸಗಿಯವರಿಗೆ ಇವ್ರು ಏನು ಯಾವುದೇ ರೀತಿಯಾದಂತಹ ಸರ್ಕಾರಗಳು ನಮ್ಗೆ ಬೆಂಬಲ ಕೊಡಲ್ಲ. ನಾವು ತೆರಿಗೆಯನ್ನು ಕಟ್ತೀವಿ, ಲಕ್ಷಗಟ್ಟಲೆ ತೆರಿಗೆ, ಇನ್ಶೂರೆನ್ಸ್ ಅನ್ನು ಕಟ್ತೀವಿ, ಜಿ ಎಸ್ ಟಿ ನಾವು ಮಾಡುವಂತ ಇದ್ರ ಮೇಲೆ ಜಿ ಎಸ್ ಟಿ ಅನ್ನು ಕಟ್ತೀವಿ. ಜಿ ಎಸ್ ಟಿ ಇಂದ ಕೂಡ ಸರ್ಕಾರಕ್ಕೆ ಲಾಭ. ನಮ್ಗೆ ಖಾಸಗಿಯವರು ಯಾವುದೇ ಒಂದು ವಾಹನ ತಗೊಂಡ್ರೆ ಫಸ್ಟ್ ವಾಹನ ಪರ್ಚೇಸ್ ಮಾಡ್ದಾಗ್ಲಿಂದ ಹಿಡಿದು ಆ ವಾಹನ ಸ್ಕ್ರಾಪ್ ಮಾಡೋ ತನಕ ಇವ್ರಿಗೆ ಲಾಭನೇ. ಈಗ ಹೊಸದಾಗಿ ಪಾಲಿಸಿ ಬಂದಿದೆ, ಸ್ಕ್ರಾಪ್ ಮಾಡಿದ್ರೆ ಕೂಡ ನಾವು five percent G S T. ಅಂದ್ರೆ ಸರ್ಕಾರಕ್ಕೆ ನಮ್ಮಿಂದ ಯಾವುದೇ ರೀತಿಯಾದಂತ ಲಾಸ್ ಇಲ್ಲ. ಇವತ್ತು ನಾನು ಜಸ್ಟ್ ಒಂದು ಎಕ್ಸಾಂಪಲ್ಗೆ ತಮ್ಮ ಮುಂದೆ ಕೊಡ್ಲಿಕ್ಕೆ ಬಯಸ್ತೀನಿ. ಇವತ್ತು ಶಕ್ತಿ ಯೋಜನೆಯಿಂದ ವಾಹನಗಳು ಓಡ್ತಾ ಇದೆ ಸರ್. ಎಷ್ಟು ಕೋಟಿ ಸರ್ಕಾರ ಪಬ್ಲಿಕ್ ಹಣವನ್ನ ಇಲ್ಲಿ ತಂದಾಕ್ತಾ ಇದೆ ಸರ್. ನಾನು ಮೋಹನ್ ದಾಸ್ ಪೈಪ್ಗೆ ಬೆಂಬಲ ಅಂತಲ್ಲ, ಉದ್ದಿಮೆಯನ್ನ ಗಣನೆಗೆ ತಗೊಳ್ಳಿ. ಇವತ್ತು ಈ ಪಾಪ ಬಿ ಎಂ ಟಿ ಸಿ ಅವರು, ನೀವು ಡ್ರೈವರ್ಗಳನ್ನ ಕೇಳಿ ಅವ್ರಿಗೆ ಸಂಬಳ ಎಷ್ಟು ಅಂತ ಸರ್, ಅವ್ರಿಗೆ ಹದಿನೆಂಟುವರೆ ಸಾವಿರ ರೂಪಾಯಿ ಬೇಸಿಕ್ ಸರ್. ಅವನು ರಿಟೈರ್ಡ್ ಆಗುವಂತ ಕೆಲವು ಏನಾದ್ರು ಓದಿ ಇದ್ ಮಾಡಿ ಅವ್ನು ಪ್ರಮೋಷನ್ ಗಿಮಿಷನ್ ತಗೊಂಡು ಒಂದು ಸೂಪರ್ಟೆಂಟ್ ಲೆವೆಲ್ ಹೋದ್ರೆ ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ಅವ್ನ ಸ್ಯಾಲ್ರಿ. ನಮ್ ಪ್ರೈವೇಟ್ ಅಲ್ಲಿ ಸರ್ ಸ್ಟಾರ್ಟಿಂಗ್ ಸ್ಟಾಲ್ ಸ್ಯಾಲ್ರಿ ಬಸ್ಸುಗಳಲ್ಲಿ ನೈಟ್ ಟ್ರಾವೆಲ್ಸ್ ನೀವು ಹೋದ್ರೆ ಟ್ವೆಂಟಿ ಫೈವ್ ತೌಸಂಡ್ ಇಂದ thirty five thousand starting start. ಮತ್ತೆ ಅವ್ರಿಗೆ ಬೇಕಾದಂತ ಎಲ್ಲಾ ಸೌಕರ್ಯಗಳು ಕೊಡ್ತಾರೆ. ಇದು ದೇಶದ ಮೂವತ್ತೆರಡು ಕೋಟಿ ಜನ, ಎಷ್ಟು ಸರ್, ಮೂವತ್ತೆರಡು ಕೋಟಿ ಜನ ಇವತ್ತು ಅವಲಂಬಿತರಾಗಿರ್ತಕ್ಕಂಥದ್ದು ಖಾಸಗಿ ಬಸ್ಸುಗಳ ಮೇಲೆ.
ಸರ್, ಇನ್ನ ಸಿಟಿ ಒಳಗಡೆ ಇನ್ ಕೇಸ್ ಓಡಿಸ್ಬೇಕು, ಓಡಿಸುವಂತ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯ ಏನು?
ಒಳಗಡೆ ಓಡಿಸೋದು ಹಿಂಗೆ.
ಹಂಡ್ರೆಡ್ ಪರ್ಸೆಂಟ್ ಇದು ಕೊಡ್ಬೇಕು ಸರ್. ಬಟ್ ಆದ್ರೆ ಎಂ ಎನ್ ಸಿ ಕಂಪನಿಗಳಿಗೆ ಮಾರಾಟ ಆಗ್ಬಾರ್ದು, ಎಂ ಎನ್ ಸಿ ಕಂಪನಿಗಳಿಗೆ ಕೊಡಬಾರ್ದು, ಪ್ರೈವೇಟ್ ಇಂಡಿವಿಜುವಲ್ಸ್ ಕೊಡಿ, ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗುತ್ತೆ. ಯಾವನ್ಗೋ ಎಂ ಎನ್ ಸಿಗೆ ನೂರ್ ಕೋಟಿ, ಸಾವಿರ ಕೋಟಿ, ಐನೂರು ಕೋಟಿ ಹಾಕೊಂಡು ಬಂಡವಾಳ ಹಾಕೊಂಡ್ ಬರ್ತಾನೆ ಅವನು ಕೊಟ್ಬಿಟ್ಟು ನಾಳೆ ಅವನಿಂದ ಸರ್ಕಾರ ಓಡೋ ತರ ಇರಬಾರ್ದು. ಒಂದು ಎರಡು ಪರ್ಮಿಟ್ಗಳನ್ನ ಒಬ್ಬೊಬ್ಬ ಓನರ್ ಇವಾಗ ಡೆಲ್ಲಿಯಲ್ಲಿ ಕೊಟ್ಟಿದ್ದಾರೆ. ಡೆಲ್ಲಿ ಡಿ ಟಿ ಸಿ ಅಲ್ಲಿ ಡೆಲ್ಲಿ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಪರ್ಮಿಟ್ಗಳು ಕೊಟ್ಟಿದೆ ಖಾಸಗಿಯವರಿಗೆ. ಏನ್ B M T C bus stand bus stand ಒಳಗೆ ಹೋಗಿ ಪಿಕಪ್ ಮಾಡುತ್ತೆ, ಅದೇ ರೀತಿ ಪಿಕಪ್ ಮಾಡುತ್ತೆ.
ಸೊ ಅದ ಅದೇ ಮಾದರಿ ಕೊಡಿ ಅಂತ.
ಅದೇ ಮಾತ್ರ ಪ್ರೈವೇಟ್ ಅವ್ರಿಗೆ ಕೊಡಿ. ಯಾಕೆ ಅಂದ್ರೆ ಸರ್, ಒಂದೇ ಸಾರಿ ಇವಾಗ ನೋಡಿ ಸ್ಟ್ರೈಕ್ ಹೋಗಕ್ಕೆ ಆಗೋದಿಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಓನರ್ಸ್ ಇರ್ತಾರೆ. ಒಂದ್ ಕಾರ್ಪೊರೇಷನ್ ನಾಳೆ ಸ್ಟ್ರೈಕ್ ಹೋದ್ರೆ ಏನ್ ಮಾಡ್ತೀರಿ? ಏನು ಮಾಡಕ್ಕಾಗಲ್ಲ. ಈ ರೀತಿಯಾದಂತ ಪರಿಸ್ಥಿತಿ ಇದೆ.
ಇದ್ರ ಬಗ್ಗೆ ಏನ್ ಸರ್ ಈಗ ಏನಾದ್ರು ಮತ್ತೆ ನೀವು ಈ ವಿಚಾರ ಅಂದ್ರೆ ಖಾಸಗಿ ಬಸ್ ಚಾಲಕರು ಅವಕಾಶ ಕೊಡ್ಬೇಕು ಅನ್ನೋ ವಿಚಾರಕ್ಕೆ ಭೇಟಿ
ಮನವಿ
ಸರ್,
ಆಗ್ತೀರಾ ಮನವಿ?
ಮಾಡ್ತೀರಾ?
ನಾನು ಆಲ್ರೆಡಿ ಮನವಿ ಮಾಡಿದ್ದೀನಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮನವಿ ಮಾಡಿದ್ದೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಮನವಿ ಮಾಡಿದ್ದೆ, ಕೊಡ್ತೀನಿ ಅಂತ ಕೂಡ ಹೇಳಿದ್ರು. ಆದ್ರೆ ಕೆಲವೊಂದು ಕಾರಣಗಳಿಂದ ಈಗ ಏನಾಗುತ್ತೆ ಅಂದ್ರೆ ಹೊಸ ವೆಹಿಕಲ್ ಗಳನ್ನ ನಾವು ರಸ್ತೆಗೆ ಇಳಿಸ್ಬೇಕಾಗುತ್ತೆ. ಇವತ್ತು ಒಂದು ವಾಹನ ಬಂದು ಎಂಬತ್ತು ಲಕ್ಷ ಲೈಲ್ಯಾಂಡ್ ವಾಹನ. ಅದೇ ಒಂದು ಇವ್ರು ಹೇಳ್ದಂಗೆ ಬೈ ಎಲೆಕ್ಟ್ರಿಕ್ ವೆಹಿಕಲ್ ಗಳೇನಾದ್ರೂ ಹಾಕ್ಬಿಟ್ರೆ ಬಹಳ ದೊಡ್ಡ ಮಟ್ಟದಲ್ಲಿ ಕಷ್ಟ ಆಗುತ್ತೆ. ಆ ಕಾರಣದಿಂದ ಒಂದು ಒಂದು ಲಕ್ಷ ಒಂದು ಕೋಟಿ ಎಂಬತ್ತು ಲಕ್ಷ ಇದೆ ವಾಹನ ನಮಗೆ ಖಾಸಗಿಯವ್ರಿಗೆ ಹಾಕಕ್ಕ. ಲೈಲ್ಯಾಂಡ್ ಅನ್ನು ಹಾಕಿ ನೀವು ಸೇವೆ ಕೊಡಿ ಅಂದ್ರೆ, ಇಲ್ಲ ಚಿಕ್ಕ ವಾಹನಗಳು, ಇವಾಗ ಫಾರ್ ಎಕ್ಸಾಂಪಲ್ ತಾವು ಟಾಟಾ ಎಲ್ಲ ನೋಡಿದ್ರಿ, ನಲ್ವತ್ತು ಸೀಟ್ ಗಾಡಿಗಳಿದೆ ಇವಾಗ ಮಂಗಳೂರು ಉಡುಪಿ ಎಲ್ಲ ಎಷ್ಟು ಒಳ್ಳೆ ಸೇವೆ ಇದೆ ಸರ್. ನಾವು ಯಾರಾದ್ರೂ ಪ್ರಶ್ನೆ ಮಾಡೋಂಗಿದ್ಯಾ ಸರ್? ಟೈಮ್ ಅಂದ್ರೆ ಟೈಮ್, ಎವರಿ ಮಿನಿಟ್ ಇದೆ ಅಲ್ಲಿ ಕೊಡ್ತಾರೆ ಸೇವೆ. ಅದಕ್ಕಿಂತ ಇವತ್ತು ನಾವು ಬಿ ಎಂ ಟಿ ಸಿಗಿನ ಒಳ್ಳೆ ಸೇವೆ ಕೊಡ್ಬೋದು, ಕೊಡ್ಬೋದಕ್ಕೆ ಆಗೋದಿಲ್ಲ ಅಂತಲ್ಲ. ಬಟ್ ಅದಕ್ಕೆ ಕಾನೂನಲ್ಲಿ ಅವಕಾಶ ಮಾಡ್ಕೊಡ್ಬೇಕು. ಇವತ್ತು ಸ್ಕೀಮ್ ಅಂತೇಳಿ ಮಾಡ್ಕೊಂಡಿದ್ದಾರೆ ಇವರು ನಮ್ಮ ರಾಜ್ಯ ಸರ್ಕಾರ. ಆ ಸ್ಕೀಮ್ ಅಡಿಯಲ್ಲಿ ಬಿ ಎಂ ಟಿ ಸಿ ಬರೋ ಕಾರಣದಿಂದ ಪ್ರೈವೇಟ್ ಅವರಿಗೆ ಕೊಡಬೇಕಾದ್ರೆ ಕಾನೂನಿನ ಅಮೆಂಡ್ಮೆಂಟ್ ಮಾಡ್ಬೇಕಾಗುತ್ತೆ. ಮತ್ತೆ ಇವತ್ತು ನಾವ್ ಹೇಳಿದ್ರಲ್ಲ ಸರ್, ಇದೇನಾದ್ರೂ ಮೋಹನ್ ದಾಸ್ ಪೈ ಏನಾದ್ರೂ ನಮ್ ಪರ ನಿಂತಿದ್ದಾರೆ ಅಂದ್ರೆ ನಮ್ಮಂತ ದಡ್ರಿ ಯಾರಿಲ್ಲ. ಅವ್ರು ನಿಂತಿರ್ತಕ್ಕಂಥದ್ದು ಫ್ರಮ್ the day one ಇಂದ Mohan Das Pai M N C ಕಂಪನಿಗಳ ಪರ. ಈ ಬಡ ಚಾಲಕರ ಪರ ನಿಲ್ಲ ಕೇಳಿ. ಇವ್ರು ಯಾರು ಓನರ್ಗಳಲ್ವಾ? ಗಾಡಿ ಓನರ್ಗಳಲ್ವಾ? ಆಟೋ ಚಾಲಕರ ಓನರ್ಗಳಲ್ವಾ? ಇಲ್ಲ ಟ್ಯಾಕ್ಸಿ ಇಟ್ಟಿರೋರು ಓನರ್ಗಳಲ್ವಾ? ಅವ್ರ ಪರ ಯಾಕೆತ್ತಲ್ಲ ನೀವು ಖಾಸಗಿ ಅಂದಿದ್ ಕೂಡಲೇ ಬರೀ ಎಂ ಎನ್ ಸಿ ಕಂಪನಿ ಇಲ್ಲ. ನಾನು ಮೋಹನ್ ದಾಸ್ ಪೈಗೆ ಇವತ್ತು ಪ್ರಶ್ನೆ ಮಾಡ್ತೀನಿ. ಇದುವರೆಗೂ ತನಕ ನೀವು ನೋಡಿ, ನೀವು ಕಾರ್ ಪೂಲಿಂಗು ಅದ್ಯಾವ್ದೋ ಝೂಮ್ ಕಾರ್ ಅಂತ ಬಂತು, ಅದ್ಯಾವ್ದೋ ಇನ್ನೊಂದು ಏನೋ ಜಿಂಬಾ ಕಾರ್ ಅಂತ ಹೇಳಿ ಬಂತು. ಈ ಎಲ್ಲಾ ಕಾರ್ ಕಂಪನಿಗಳು ಬಂದಿರತಕ್ಕಂಥದ್ದು ಎಂ ಎನ್ ಸಿ ಕಂಪನಿಗಳು. ಇದ್ರ ಮೇಲೆ ಅವ್ರು ಸಾವಿರಾರು ಕೋಟಿ ಇನ್ವೆಸ್ಟ್ ಮಾಡ್ತಾರೆ. ಅವ್ರ ಪರ ಮಾತ್ರ ಮೋಹನ್ ದಾಸ್ ಪೈ ಅವ್ರದ್ದು ಬಹಳ ಧ್ವನಿ ದೊಡ್ಡ ಮಟ್ಟದಲ್ಲಿ, ಕೇಂದ್ರ ಸರ್ಕಾರದ ಮಟ್ಟದಲ್ಲಿ, ಅದರಲ್ಲೂ ಪ್ರೈಮ್ ಮಿನಿಸ್ಟರ್ ಲೆವೆಲ್ ಅಲ್ಲಿ ಎಕ್ಸ್ ಖಾತೆಯಲ್ಲಿ ಅವರು ಇನ್ಫಾರ್ಮೇಶನ್ ಕೊಡ್ತಾರೆ. ಕೊಡ್ರಿ ಸ್ವಾಮಿ, ಈ ರಾಜ್ಯದ ಬಡ ಚಾಲಕನ ಪರ ನೀವು ಕರೆದಿದ್ ಕೂಡಲೇ ಬರೋದಿಲ್ಲ ಅಂತಲ್ಲ. ಯಾವನೋ ಒಬ್ಬ ಇವತ್ತಿದೇ ಬೈಕ್ ಟ್ಯಾಕ್ಸಿಗೆ ನಾನು ಹೇಳಿಕ್ ಬಯಸ್ತೀನಿ ಸರ್. ಇವತ್ತು ಜನ ಹೇಳ್ತಾರೆ, ನನಗೂ ಬೇಜಾರಾಗುತ್ತೆ, ನಾನು ಒಬ್ಬ ಅಧ್ಯಕ್ಷನಾಗಿ ಕೇಳ್ಬೇಕಾದ್ರೆ ಬೇಜಾರಾಗುತ್ತೆ, ಇದ್ ಮಾಡ್ಬೇಕಾದ್ರೆ ಬೇಜಾರಾಗುತ್ತೆ. ಏನು ಒಬ್ಬ ಆಟೋ ಚಾಲಕ ಹತ್ತು ರೂಪಾಯಿ ಜಾಸ್ತಿ ಕೇಳ್ತಾನೆ, ಇಪ್ಪತ್ತು ರೂಪಾಯಿ ಜಾಸ್ತಿ ಕೇಳ್ತಾನೆ, ಆತರ ಎಲ್ಲ ರೋಡಿಸಮ್ ಮಾಡ್ತಾರೆ ಅಂತ ನಾನ್ ಕೇಳ್ತೀನಿ. ಇವತ್ತು ಎಲ್ಲ ಉತ್ತರ ಭಾರತದಿಂದ ಬಂದಿರತಕ್ಕಂಥವನು ಇಲ್ಲಿ ಮರ್ಡರ್ ಮಾಡ್ಬಿಟ್ಟು ಹೋಗ್ಬಿಟ್ರೆ ಇಲ್ಲಿ ಪೊಲೀಸರು ಇದ್ದಾರೆ, ಎಷ್ಟು ಜನ ಅರೆಸ್ಟ್ ಮಾಡ್ಕೊಂಡ್ ಬಂದಿದ್ದಾರೆ ಇದುವರೆಗೆ ಕೇಳಿ ಸರ್, ಎಷ್ಟು ಕೇಸುಗಳು. ಇಲ್ಲಿ ಇರ್ತಕ್ಕಂಥ ಅಸ್ಸಾಮಲ್ಲಿ ಇರ್ತಕ್ಕಂಥವ್ನ ಅರೆಸ್ಟ್ ಮಾಡಕ್ಕಾಗಲ್ಲ, ಬಾಂಗ್ಲಾದೇಶದಿಂದ ಬಂದವ್ರನ್ನ ಅರೆಸ್ಟ್ ಮಾಡ್ತಾರೆ ಪೊಲೀಸರು, ಮಾಡ್ಕೊಂಬರಕ್ಕಾಗತ್ತಾ? ಆಯ್ತು ಸರ್, ಒಬ್ಬ ಬೈಕಲ್ಲಿ ಹೋದ್ರೆ ಸತ್ತು ಹೋದ್ರೆ ನೀವು ಕೊಟ್ಟಿರ್ತಕ್ಕಂಥ ಆಟೋ ಚಾಲಕನ ಕೊಡುವಂತ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿನಾ, ಇಲ್ಲ ಸತ್ತೋಗಿರ್ತಕ್ಕಂಥ ಸತ್ತೋಗ್ತಾನಲ್ಲ ಜೀವ ಕಳ್ಕಂತಾನ ಅವನ ಜೀವ ಹೆಚ್ಚ? ಬಟ್ ಆಟೋಗಳಲ್ಲಿ ಹೋದ್ರೆ ಬರೀ ನೀವು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಮಾತ್ರ ಕೇಳ್ತೀವಿ. ಆದ್ರೆ ನೀವು ಬೈಕುಗಳಲ್ಲಿ ಏನಾದ್ರು ಸಂಚಾರಕ್ಕೆ ಅವಕಾಶ ಮಾಡಿಕೊಟ್ರೆ ನೋಡಿ ಸರ್, ಸಂಪೂರ್ಣವಾಗಿ ಸಮಾಜದಲ್ಲಿ ಅಸ್ವಸ್ಥತೆ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಒಂದು ಸಮಾಜದಲ್ಲಿ ಒಂದೇ ಅಲ್ಲ, ಕುಟುಂಬಗಳಲ್ಲಿ ಸರ್, ಗಂಡ ಹೆಂಡತಿ ಮಧ್ಯೆ ಇವತ್ತು ದೊಡ್ಡ ಮಟ್ಟದ ಮಟ್ಟದಲ್ಲಿ ತೊಂದರೆ ಆಗುತ್ತೆ, ಡೈವರ್ಸ್ ಕೇಸುಗಳು ಜಾಸ್ತಿ ಆಗುತ್ತೆ. ಇವೆಲ್ಲ ಬೈಕ್ ಟ್ಯಾಕ್ಸಿಗಳಿಂದ ಆಗುವಂತ ಅನಾಚಾರ. ಇದನ್ನ ಗಣನೆಗೆ ತಗೋಬೇಕು, ಮಾಡ್ಬೇಕು. ಮತ್ತೆ ಮೋಹನ್ ದಾಸ್ ಪೈಯವರು ಹಿಂದೆ ಇಂದ ಬರೀ ಎಂ ಎನ್ ಸಿ ಕಂಪನಿಗಳ ಪರ ನಿಂತಿದ್ದಾರೆ. ಅವ್ರೇನಾದ್ರೂ ಆಟೋ ಚಾಲಕರ ಪರ ನಿಲ್ತಾರೆ ಅಂದ್ರೆ ಮೊಟ್ಟ ಮೊದಲನೇದಾಗಿ ನಾನೇ ಹೋಗಿ ಸ್ವಾಗತ ಮಾಡ್ತೀನಿ, ನಾನೇ ಅವ್ರಿಗೆ ಹಾರ ಹಾಕ್ಬಿಟ್ಟು ಸನ್ಮಾನ ಮಾಡ್ತೀನಿ. ಓಕೆ.
Rajadhari TV, ಅಡೆತಡೆಯಿಲ್ಲದ ಪ್ರಜಾದಾರಿ.